Good morning Karnataka. ಒಂದು ಒಳ್ಳೆ ರೈಡ್ ಹಾಕೋತಾ ಇದ್ದೀವಿ ಇವತ್ತು. ಸೊ ಇವತ್ತೇನಂದರೆ ಇಯರ್ ಪ್ಲಗ್ಸ್ ಹಾಕ್ಕೊಂಡಿದ್ದೀನಿ. ಸೊ ನಾನು ಮಾತಾಡೋದು ನನಗೆ ಸರಿಯಾಗಿ ಕೇಳಿಸಲ್ಲ. ಸೊ ಯಾವ ಟೋನಲ್ಲಿ ಮಾತಾಡ್ತಾ ಇರ್ತೀನಿ ಅಂತ ನಂಗೆ ರಿಯಲೈಸ್ ಆಗಲ್ಲ. ಸೊ ಗಾಡಿ ಓಡಿಸೋವಾಗ ಜಾಸ್ತಿ ಮಾತಾಡಲ್ಲ, ಅದಕ್ಕೆ ನಾನು. ನಮ್ಮ ಜೊತೆ ಇದೆ ಇವತ್ತು ನಮ್ಮ ಬೆಂಕಿ, ನಮ್ಮ ರಂದೀಪ್ ಅವ್ರದ್ದು S1K and Dev ಅಂತ ಒಬ್ಬರು ಬಂದಿದ್ದಾರೆ. 10R winter edition 2016 ಅನ್ಕೊತೀನಿ. ಸೊ ನೋಡಿ, ಇದು ಆ್ಯಕ್ಚುಲಿ 10R winter edition. So winter edition ಏನಂದರೆ ನಮ್ಮ 10RR ಸ್ಕೀಮೇ ಬರುತ್ತೆ same, but it's a 10R CB unit ಅನ್ಕೊತೀನಿ. ಯಾಕಂದರೆ ಇದು ರೆಡ್ ಇದಿದೆ ಶೋವಾ, ಆಮೇಲೆ ಫೋರ್ಕ್ಸ್ ಮೇಲೂ ರೆಡ್ ಇದೆ ನೋಡಿ. ಸೊ ಇದರಲ್ಲಿ ಮಾರ್ಚಸಿನಿ wheels, up down quick shifter ಆ ಥರದ್ದೆಲ್ಲ ಏನೂ ಬರೋಲ್ಲ. Just paint scheme winter test ಎಡಿಷನ್ದು. So pure riding ಮಾಡೋಣ. AJV ಹೆಲ್ಮೆಟಲ್ಲಿ ವಿಂಡೋಸ್ ಜಾಸ್ತಿ, ಸೊ ಕಿವಿಗಳು ಡ್ಯಾಮೇಜ್ ಆಗಬಾರ್ದು ಅಂದ್ಬಿಟ್ಟು ನಾನು ಇಯರ್ ಪ್ಲಗ್ಸ್ ಹಾಕಿದ್ದೀನಿ. ಬಟ್ AJVದು ಅಡ್ವಾಂಟೇಜ್ ಏನಂದರೆ ಮಗಂದು ಏರೋಡೈನಮಿಕ್ ಸಖತ್ತಾಗಿದೆ. ಸೊ ಮೇಲೆ ಇದೆಯಲ್ಲ ಈ ಮೇಲೆ ಪಾರ್ಟು, ಸೊ ಇಲ್ಲೇನು ಗ್ರೂವ್ಸ್ ಇಲ್ಲ. ಸೊ ನಾವು ಡಕ್ ಮಾಡಿದಾಗ ಹೆಲ್ಮೆಟ್ ಬಫರ್ ಆಗಲ್ಲ, ಬಫೆಟ್ ಹೊಡೆಯಲ್ಲ. MTಲಿ ಏನಾಗ್ಬಿಡುತ್ತೆ, ನಾನು ಡಕ್ ಮಾಡಿದಾಗ ಆ ಗ್ರೂಸು ಬಫೆಟ್ ಸ್ಟಾರ್ಟ್ ಆಗುತ್ತೆ. ಮೇಲೆ ಏರ್ ವೆಂಟ್ಸ್ ಇದೆಯಲ್ಲ ಅದು ದಪ್ಪ ಇದೆ ಅದರಲ್ಲಿ. ಸೊ ಇದರಲ್ಲಿ ಏನಿಲ್ಲ, ಫುಲ್ ಫ್ಲ್ಯಾಟು. ಸೊ ಪೇಸ್ ಮಾಡೋಕ್ಕೆ ಇದು ಸಖತ್ ಗಾಡಿ ಇದು. ಥೂ ಗಾಡಿ ಅಂತೀನಿ, ಹೆಲ್ಮೆಟ್ಟು. ಓನಾ, let's put it to mode 1, ಇಲ್ಲ ಯೂಸರ್ 1ಗೆ ಹಾಕೊಳ್ಳೋಣ. Let's go. ಚಲೋ.
Hi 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 hi, ಆರಾಮ?
ಆರಾಮ್.
ಒಂದು ಸಮಾಚಾರ ಬ್ರೋ?
ಪ್ರಾಪರ್ ಬೆಂಗಳೂರಾ? ಪ್ರಾಪರ್ ಬೆಂಗಳೂರಾ?
ಹೌದು ಹೌದು ಹೌದು.
ಅವಾಗಿಂದ ವೇಟ್ ಮಾಡ್ತಿದ್ವಿ, ಲೈಕ್ ಬೆಳಗ್ಗೆ 6 ಓ ಕ್ಲಾಕಿಂದ ವೇಟ್ ಮಾಡ್ತಿದ್ವಿ.
ಹೌದಾ, ರೈಟ್.
ಲೈಕ್ ಇದು ಎಲ್ಲ ನಿಮ್ದು ಇದು ಇದೆ ಅಲ್ಲ, ಲೈಕ್ ರೈಡರ್ಸ್ ಇದ್ರದ್ದು.
ಒಂದು ನಿಮಿಷ. ಏನು ಬ್ರೋ?
DV big fan bro.
ಹಾಂ, ಗೊತ್ತಿರಲಿಲ್ಲ ನಿಮಗೆ DV ಅಂತ.
ನನಗೆ ಗೊತ್ತಾಗಲಿಲ್ಲ, ವಾಯ್ಸ್ ಮೇಲೆ ಗುರ್ತಿಡಲಿಲ್ಲ ನನಗೆ.
ನಾನಿಲ್ಲ ಗೊತ್ತಾಗಿದೆ ಅಂದ್ಕೊಂಡೆ.
ಇಲ್ಲ ಬ್ರೋ, ಇಲ್ಲ.
ಏನು ಮಚ್ಚ?
ಕೋಲಾರ ಹೋಗ್ತಾ ಇತ್ತು ಅದು.
ಹೌದಾ?
ನಾವು ಹೋಗೋಣ.
ನಾವು ಹೋಗೋಣ. Dead end.
Bro, photo bro, seriously photo.
ತೊಳಿ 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 ತೊಳಿ.
ನನಗೆ ಬೈಕ್ ನೋಡಿ ಗೊತ್ತಾಗ್ಲಿಲ್ಲ ನಿಮ್ದು.
ಹೌದಾ, ಓಕೆ.
ಮೊನ್ನೆ ಅದು ಬಸ್ ಅದು ಬೈಕ್ ತೊಗೊಂಡಿದ್ರಲ್ಲ?
ಇದೆ ಅದು.
ಅಲ್ಲ,
ಹೌದು, RS 457
ಡುಕಾಟಿದು.
ಡುಕಾಟಿ ತೊಗೊಂಡು ಆಯಿತು, ಕೊಟ್ಟು ಆಯಿತು. ನೀವು ಫೇಸ್ಬುಕ್ಕಲ್ಲಿ ನೋಡೋದಾ? ಏನರಲ್ಲಿ ನೋಡೋದು ಹೇಳಿ ನೀವು?
ಇನ್ಸ್ಟಾದಾಗ ನೋಡಿದ್ದೆ.
ಇನ್ಸ್ಟಾಲ್ಲ? ಇಲ್ಲ ಬ್ರೋ, ಅದೆಲ್ಲ 8 months old story ಅದು ಡುಕಾಟಿ ಎಲ್ಲ.
ರೀಸೆಂಟಾಗಿ ಪೋಸ್ಟ್ ಬಂದಿತ್ತು.
ಹೌದಾ, ಓಕೆ.
ಎಸ್.
ಇದೆ ಇನ್ನ.
ಇಲ್ಲ, ಇಂಡಿಯನ್ ಆಯಿಲ್ ಯಾವುದು ಇಲ್ವಾ?
ಇಂಡಿಯನ್ ಆಯಿಲು ಗೊತ್ತಿಲ್ಲ ಮಗ, ಆ ಕಡೆ ಇರ್ಬೋದು. ವಾಪಸ್ ಹೋಗ್ತಾ ಹಾಕ್ಸ್ಕೊಳ್ಳೋಣ.
ನಂದು 40 ತೋರಿಸ್ತಾ ಇದೆ.
ಲೋ ಫ್ಯೂಲ್ ತೋರಿಸ್ತಾ ಇದೆಯಾ?
500 ಹಾಕ್ಸ್ಬಿಡ್ತೀನಿ.
ಹಾಕ್ಸ್ಕೊಂಬಿಡು ಬೆಸ್ಟು. ನಾವು ಮೋಸ್ಟ್ಲಿ ವಾಪಸ್ ಹೋಗೋಗಿ ಹಾಕ್ಕೋಬೇಕು. ಅದೇ XP 95 ಸಿಗೋದೇ ಚಾಲೆಂಜು. A2ಗೆ ಹಾಕೊಂಬಿಡ್ತೀನಿ ಸಸ್ಪೆನ್ಷನ್. ಈ ರೋಡ್ ಒಂಚೂರು ಸಿಕ್ಕಾಪಟ್ಟೆ ಬಂಪಿ ಇದೆ, ಎತ್ತೆತ್ತೆತ್ತೆ ತಾಕುತ್ತೆ. ಸೊ A1 ಬೇಕಾಗಿಲ್ಲ ಈ ರೋಡ್ಗೆ, A2 ಸ್ವಲ್ಪ ಆರಾಮಿರುತ್ತೆ. ಅಪ್ಪ ಬಂದೇ ಬಿಟ್ವಿ ದಾಬಸ್ಪೇಟ್. ಸೊ ನಾವು ಸಿಟಿ ಮೂಲಕ ಬರಬೇಕಂದ್ರೆ ದಾಬಸ್ಪೇಟೆಗೆ ಮಿನಿಮಮ್ 2.5 ಅವರ್ ಬೇಕು. ಅದೇ ನೋಡಿ ಈ ರೋಡಲ್ಲಿ ಹೊಸಕೋಟೆ, ಅದೂ ಬೆಂಗಳೂರು ಕೂಡ ಅಲ್ಲ, ಬೆಂಗಳೂರು ಆಚೆ ಹೊಸಕೋಟೆಯಿಂದ ದಾಬಸ್ಪೇಟೆ ಲೆಸ್ ದ್ಯಾನ್ 1 ಅವರ್ ನಮ್ಮ ಬೈಕ್ಸಲ್ಲಿ. ಕಾರಲ್ಲಿ ಬಂದ್ರೂ ಅಷ್ಟೇ 1 ಅವರ್ ಅಷ್ಟೇ ಹಿಡಿಯೋದು. ಎಷ್ಟು ಟೈಮ್ ಸೇವಿಂಗ್ ರೋಡಲ್ಲ ಇದು, ಸಾಕಾತ್ ರೋಡು. ಮೊನ್ನೆ ಊರಿಗೆ ಬಂದಿದ್ದಾಗಲೂ ಇದೇ ರೋಡೇ ಬಂದಿದ್ದು. ಓ ನೆಕ್ಸ್ಟ್ ಲೆವೆಲ್ ರೋಡ್ ಗುರು, ಲೈಫ್ ಸೇವರ್ ಇದು. ಎಸ್ಪೆಷಲಿ ನಮ್ಮ ವೈಟ್ ಫೀಲ್ಡಲ್ಲಿ ಇರೋರಿಗೆಲ್ಲ ಈ ಇಯರ್ ಪ್ಲಗ್ಸ್ ಹಾಕೊಂಡು ಏನು ಕೇಳಿಸಲ್ಲ, ನೀನು ಹಾರನ್ ಹೊಡೆಯೋದು ಕೇಳಿಸಲ್ಲ.
ಬೇಗ ಯಾಕೆ ಗೋ ಕೊಡ್ಬೇಕು?
ಗಾಡಿನೇ ಒಂಥರ ಫುಲ್ ಮ್ಯೂಟಲ್ಲಿ ಓಡಿಸ್ತಾ ಇದ್ದೀನಿ ಅನ್ಸುತ್ತೆ. ಆಚೆ ಕಡೆದು ಏನು ವಿಂಡ್ ನಾಯ್ಸ್ ಎಲ್ಲ ಏನು ಕೇಳಿಸಲ್ಲ ಗುರು.
ಯಾವ
ಟ್ರ್ಯಾಕಿಗೆ ಆ್ಯಕ್ಚುಲಿ ಟ್ರ್ಯಾಕಿಗೆ ಇಯರ್ ಪ್ಲಗ್ಸ್ ಯೂಸ್ ಮಾಡ್ತಾರಾ?
ಪಿನ್ಲಾಕ್ ಇಸ್ಕೊಂಡ್ಗ? ಏರ್ ಪ್ಲಗ್
ಪಿನ್ಲಾಕ್ ಅಲ್ಲ, ಆಲ್ಪೈನ್ ಇಯರ್ ಪ್ಲಗ್ಸು.
ಆಲ್ಪೈನ್ తీసుಕೊಂಡ್ಗ?
ಆಲ್ಪೈನ್. ಒಂದು ಬ್ರೇಕ್ ತೊಗೊಳ್ಳೋಣ.